ಸಿದ್ದರಾಮಯ್ಯ ಬಣದ ಮತ್ತೊಬ್ಬ ಕಟ್ಟಾಳ MB ಪಾಟೀಲ್ರು. ಸಿದ್ದರಾಮಯ್ಯನವರ ಮೊದಲನೆಯ ಟರ್ಮ್ನಲ್ಲಿ ಡಿಸಿಷನ್ ಮೇಕಿಂಗ್ ಪ್ರಾಸೆಸ್ನಲ್ಲಿ MB ಪಾಟೀಲ್ರಿಲ್ಲದೆ ಹುಲ್ಲುಕಡ್ಡಿನೂ ಅಲ್ಲಾಡೋದಿಲ್ಲ ಅನ್ನೋಂಗಿತ್ತು. ಅವರು ಎಲ್ಲೋ ಕಳೆದೋಗ್ಬಿಟ್ಟಿದ್ದಾರೆ, ಯಾಕೋ ದೂರ ಹೋಗ್ಬಿಟ್ಟಿದ್ದಾರೆ. ಇರಲಿ, ಮೊನ್ನೆ ಸಿದ್ದರಾಮಯ್ಯನವರು ಹೋದಾಗ ಸುಮ್ಮನೆ ಇದಕ್ಕೆ ನೇರವಾಗಿ ಸಂಬಂಧಿಸಿದ್ದಲ್ಲ, ಪಾಸಿಂಗ್ ರೆಫರೆನ್ಸ್ ಇದು. ಒಂದು ಅಸಮಾಧಾನವನ್ನು ಹೈಕಮಾಂಡ್ ಮುಂದೆ ಹೇಳ್ಕೊಂಡು ಬಂದಿದ್ದಾರೆ. ನೀವೆಲ್ಲ ಸೇರಿ ನಿರ್ಧಾರ ತಗೊಂಡು ಮತ್ತೊಮ್ಮೆ ಜಾತಿ ಗಣತಿ ಆಗಬೇಕು ಅಂತ ಹೇಳಿದ್ರಿ. ಜಾತಿ ಗಣತಿಯ ವಿಷಯದಲ್ಲಿ ಯಾವ ಸಮುದಾಯಗಳು ನಮ್ಮನ್ನು ಬೆಂಬಲಿಸಿದ್ದವೋ ಅದೇ ಸಮುದಾಯಗಳು ನಮ್ಮನ್ನು ಬೈಯೋ ಹಂಗಾಯಿತು ಅಂತ. He was referring to Ahinda ಸಮುದಾಯಗಳು. ಯಾಕೆ ಅನ್ನೋದು ಗೊತ್ತು ನಿಮಗೆ. ಅಹಿಂದ ಸಮುದಾಯಗಳು ಸಿದ್ದರಾಮಯ್ಯನವರು ಮಾಡಿಸಿದ ಜಾತಿ ಗಣತಿ ಅನ್ನೋದಕ್ಕಿಂತ ಬಂದಿರುವಂಥ ನಂಬರ್ಗಳನ್ನು ಬೆಂಬಲಿಸ್ತಾ ಇದ್ರು. ಇದು ಬೆಸ್ಟ್ ಇದೆ, ಇದು ಹಿಂದುಳಿದ ವರ್ಗಗಳ ಆಯೋಗದ ಶಿಫಾರಸುಗಳನ್ನು ಜಾರಿ ಮಾಡಿಬಿಡಿ ಅಂತ. ಸಿದ್ದರಾಮಯ್ಯನವರು ಅದೇ ಹುರುಪಿನಲ್ಲಿದ್ದರು. ಕ್ಯಾಬಿನೆಟ್ಟಿಗೆ ತಗೊಂಡು ಬಂದರು, ನಂಬರ್ಗಳನ್ನು ಹೊರಗಡೆ ಬಿಟ್ಟರು, ಚರ್ಚೆಗಳಾಗಲಿ ಅಂದರು. ಇನ್ನೇನು ಕೂತ್ಕೊಂಡು ಆ ಶಿಫಾರಸುಗಳನ್ನು ಜಾರಿ ಮಾಡಬೇಕು ಅನ್ನೋಷ್ಟರಲ್ಲಿ DK Shivakumar ದಿಲ್ಲಿಲಿ ಏನು ಮಾಡಬೇಕು ಮಾಡಿಟ್ರು. ಸಿದ್ದರಾಮಯ್ಯನವರನ್ನ DK ಶಿವಕುಮಾರನ್ನ ಕರೆಸಿಕೊಂಡ ವರಿಷ್ಠರು ಇದು ಸರಿ ಇಲ್ಲ, ಇನ್ನೊಂದು ಸಲ ಸರ್ವೆ ಮಾಡಿ ಅಂದರು. ಇನ್ನೊಂದು ಸಲ ಸರ್ವೆ ಮಾಡಿ ಅಂತ ಮುಚ್ಚಿದ ಬಾಗಿಲಲ್ಲಿ ಏನು ಒಳಗಡೆ ಕೂತ್ಕೊಂಡು ಹೇಳಿ, ಇವರು ಬೆಂಗಳೂರಿಗೆ ಬಂದು ಕ್ಯಾಬಿನೆಟ್ ಇಂಥ ನಿರ್ಧಾರ ತಗೊಂಡಿತ್ತು ಅಂತ ಘೋಷಣೆ ಮಾಡಿದ್ರೆ ಆ ಮಾತು ಬೇರೆ. That is how it has to be. ಆಗಬೇಕಾಗಿದ್ದದ್ದು ಹಾಗೆ. ಆದರೆ ಸಿದ್ದರಾಮಯ್ಯನವ್ರನ್ನ DK ಶಿವಕುಮಾರನ್ನ ನಿಲ್ಲಿಸ್ಕೊಂಡು ಹೈಕಮಾಂಡ್ನವರೇ ಅನೌನ್ಸ್ ಮಾಡಿಬಿಟ್ರು, ಇನ್ನೊಮ್ಮೆ ಜಾತಿ ಗಣತಿ ಆಗುತ್ತಲ್ಲಿ ಅಂತ. ಕ್ಯಾಬಿನೆಟ್ ತೆಗೆದುಕೊಳ್ಳಬೇಕಾದ ನಿರ್ಣಯ ದಿಲ್ಲಿಲಿ ಆಯಿತು. ಅದು ಸಿದ್ದರಾಮಯ್ಯನವರಿಗೆ ನನ್ನ ಕೇಳಿದ್ರೆ ಈ ಅವಧಿ ಅತಿ ದೊಡ್ಡ ರಾಜಕೀಯ ಹಿನ್ನಡೆ. ಸಿದ್ದರಾಮಯ್ಯನವರ ಈ ಅವಧಿ ಇದೆಯಲ್ಲ, ಈ ಅವಧಿಯ ಅತಿ ದೊಡ್ಡ ರಾಜಕೀಯ ಹಿನ್ನಡೆ ಅದು. ಅದರ ಬಗ್ಗೆ ಅಸಮಾಧಾನ ಹೇಳದ್ರಂತೆ, ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮುಂದೆ ಹೇಳದ್ರಂತೆ. ಹೌದು, ಇದೆಲ್ಲ ನಮ್ಮ ಗಮನಕ್ಕೆ ಬಂದಿದೆ ಅಂತ ಅವರು ಒಪ್ಕೊಂಡ್ರಂತೆ. ದಲಿತ ಸಂಘಟನೆಗಳ ನಾಯಕರುಗಳು ಮಾಡಿದ ಪ್ರೆಸ್ ಮೀಟ್ನಲ್ಲಿ ಏನೇನು ಹೇಳಿಕೆ ಕೊಟ್ಟರು, ಮತ್ತೊಮ್ಮೆ ಜಾತಿ ಗಣತಿ ಅಂತ ಅನೌನ್ಸ್ ಆದಮೇಲೆ ಆ ಹೇಳಿಕೆಗಳನ್ನು ಸಿದ್ದರಾಮಯ್ಯನವರು ಮಲ್ಲಿಕಾರ್ಜುನ ಖರ್ಗೆ ಅವರ ಗಮನಕ್ಕೆ ತಂದ್ರಂತೆ, ವರಿಷ್ಠರ ಗಮನಕ್ಕೆ ತಂದ್ರಂತೆ, ನಾವು ಗಮನಿಸಿದ್ದೀವಿ ಅಂತ ಅವ್ರು ಹೇಳಿದ್ದಾರೆ.
ಇದು Asianet news network ಪ್ರಸ್ತುತಿ.